Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನಾನು ನನ್ನಂಥ ಹೌಸ್ ವೈಫ್ಗಳಿಗೆ ಒಂದು ಸೂಪರ್ ಆಗಿರೋಂಥ ಕಿಚನ್ ಟಿಪ್ಸ್ನ ನಿಮಗೆ ತೊಗೊಂಬಂದಿದ್ದೀನಿ. ನೀವೆಲ್ಲ ಹಲ್ಲಿ ಮತ್ತು ಜಿರಳೆಗಳ ಕಾಟದಿಂದ ತುಂಬಾ ಬೇಸತ್ತೋಗಿದ್ದೀರಾ. ಆಗಿದ್ದರೆ ಈ ಟಿಪ್ಸ್ನ ನೀವು ನಿಮ್ಮ ಕಿಚನ್ನಲ್ಲಿ ಫಾಲೋ ಮಾಡಿ ಹಲ್ಲಿ ಮತ್ತು ಜಿರಳೆಗಳಿಗೆ ಮುಕ್ತಿನ ಕೊಡಿ. ನೋಡಿ, ಇಲ್ಲಿ ನಾನು ಒಂದು ರೆಮಿಡಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಿಚನ್ ಟಿಪ್ಸ್ನ ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ಗಳು ನಾಲ್ಕೇ ನಾಲ್ಕು. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿನಿತ್ಯ ಇದ್ದೇ ಇರುತ್ತೆ. ನೋಡಿ, ಈರುಳ್ಳಿನ ತೊಗೊಂಡಿದ್ದೀನಿ ಒಂದು. ಕಿಚನಲ್ಲಂತೂ ಎನಿ ಟೈಮ್ ಈರುಳ್ಳಿ ಇದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಅದೇ ಥರ ನಾನಿಲ್ಲಿ ಕೋಲ್ಗೇಟ್ನ ತೊಗೊಂಡಿದ್ದೀನಿ. ಇದು ಅಷ್ಟೇ ಬಾತ್ರೂಮಲ್ಲಿ ಎನಿ ಟೈಮ್ ಇದ್ದೇ ಇರುತ್ತೆ. ನೋಡಿ, ನಾಲ್ಕು ಲವಂಗನ ತೊಗೊಂಡಿದ್ದೀನಿ, ನಾ ಮೂರೇ ಮೂರು ಕರ್ಪೂರನ ತೊಗೊಂಡಿದ್ದೀನಿ. ಇದು ಅಷ್ಟೇ ಪೂಜಾ ರೂಮ್ನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ನೋಡಿ, ಈ ನಾಲ್ಕು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹಲ್ಲಿ ಮತ್ತು ಜಿರಳೆಗಳಿಗೆ ಮುಕ್ತಿನ ಕೊಡೋಣ. ನೋಡಿ, ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ನಾವು ತಗೊಂಡಿದ್ದಂಥ ಈರುಳ್ಳಿನ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಅದನ್ನು ಕಟ್ ಮಾಡಿದ ನಂತರ ಅದ್ರ ಕೆಳಗಡೆ ಇರೋಂಥ ಸಿಪ್ಪೆನ ತೆಗಿಯೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ತೆಗಿಬೋದು. ನೋಡಿ ನೋಡಿ ನಾನು ತೆಗಿತಾ ಇದ್ದೀನಿ. ಅದನ್ನು ತೆಗೆದ ನಂತರ ಅದ್ರ ಮೇಲ್ಗಡೆ ಭಾಗಕ್ಕೆ ನೀವೇನು ಮಾಡಬೇಕಾಗುತ್ತೆ, ಕೋಲ್ಗೇಟನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನಂತೂ ಇದನ್ನು ಒಂದು ಮಂತಲ್ಲಿ ಒಂದು ಸಲ ಮಾತ್ರ ಮಾಡ್ತೀನಿ. ಜಾಸ್ತಿ ಏನು ನಮ್ಮ ಮನೆ ಜಿರಳೆ ಮತ್ತು ಹಲ್ಲಿಗಳಿಲ್ಲ. ಆದರೂ ಈ ಹಲ್ಲಿ ಜಿರಳೆಗಳು ಎಲ್ಲಿಂದ ಉತ್ಪತ್ತಿ ಆಗ್ತವೆ ಅನ್ನೋದೇ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ನೀವೆಷ್ಟೇ ಕ್ಲೀನ್ ಮಾಡಿ ಎಷ್ಟೇ ಸ್ವಚ್ಛವಾಗಿ ಇಟ್ಕೊಂಡಿದ್ರೂ ಇವುಗಳಿಗಂತೂ ಅದೆಲ್ಲಿಂದ ಬರ್ತವೆ ಅಂತಲೇ ಗೊತ್ತಾಗಲ್ಲ. ನೋಡಿ, ಕೋಲ್ಗೇಟ್ನ ನಾವು ಆ ಥರ ಸ್ಪ್ರೆಡ್ ಮಾಡ್ಕೊಂಡ ನಂತರ ಈರುಳ್ಳಿ ಮೇಲೆ ನಾಲ್ಕು ಲವಂಗನ ನಾನು ಪೇಸ್ಟ್ ಮೇಲೆ ಹಾಕೋತಾ ಇದ್ದೀನಿ. ಅದ್ರ ಮೇಲೆ ತಗೊಂಡಿದ್ದಂಥ ಕರ್ಪೂರನೂ ಕೂಡ ನೋಡಿ ಈ ಥರ ಹಾಕಿ ಇಟ್ಕೊಳ್ಳಿ. ನೋಡಿ, ಒಂದು ರೆಮಿಡಿ ರೆಡಿನೇ ಆಗೋಯ್ತು. ಈ ಥರ ಪ್ಯಾಕ್ನ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇದನ್ನು ಮಾಡೋದಕ್ಕಿಂತ ಮುಂಚೆ ಇದನ್ನು ಸಂಜೆ ಟೈಮು ನೀವು ಕಿಚನ್ನೆಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಮಲ್ಕೊಳ್ಳೋಕ್ಕೆ ಹೋಗೋ ಟೈಮ್ನಲ್ಲಿ ಮಾಡಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನಂತರ ನಿಮ್ಮ ಕಿಚನ್ನಲ್ಲಿ ವಿಂಡೋಸ್ ಏನಾದರೂ ಇದ್ದರೆ ನೀವು ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಇದರಿಂದ ಇದನ್ನು ದೀಪ ಹಚ್ಚಿದ ನಂತರ ಇದರಿಂದ ಬರೋ ಸ್ಮೆಲ್ಲು ಹೊರಗಡೆ ಹೋಗಬಾರ್ದು ಯಾವುದೇ ಕಾರಣಕ್ಕೂ. ಅದು ಕಿಚನ್ ಪೂರ್ತಿ ಸ್ಪ್ರೆಡ್ ಆಗಬೇಕು ಅಂದರೆ ನೀವು ವಿಂಡೋಗಳಿದ್ದರೆ ಅದನ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಸ್ವಚ್ಛವಾಗಿರಬೇಕು. ನೋಡಿ, ಇವಾಗ ನಾನು ಅದು ಕರ್ಪೂರಕ್ಕೆ ದೀಪನ ಅಂಟಿಸ್ಕೋತಾ ಇದ್ದೀನಿ. ನೋಡಿ, ಇದನ್ನು ಹಚ್ಚಿ ಹುಷಾರಾಗಿ ಇಡೀ ಸಿಲಿಂಡರು ಇರೋದ್ರಿಂದ ಕಿಚನ್ನಲ್ಲಿ ಸ್ವಲ್ಪ ಹುಷಾರಾಗಿ ಒಂದು ಸೇಫ್ಟಿ ಜಾಗದಲ್ಲಿ ಇಟ್ಟು ಅದನ್ನು ಉರಿಯೋದಕ್ಕೆ ಬಿಡಿ. ನೋಡಿ ಫ್ರೆಂಡ್ಸ್, ಇದರಿಂದ ಬರೋ ಅಂಥ ಸ್ಮೆಲ್ಲಿಗೆ ಕಿಚನಲ್ಲಿರೋ ಅಂಥ ಹಲ್ಲಿ ಮತ್ತು ಜಿರಳೆಗಳು ಬೆಳಿಗ್ಗೆ ಅಷ್ಟರೊಳಗಡೆ ಸತ್ತು ಬಿದ್ದಿರ್ತವೆ. ನೀವು ಒಮ್ಮೆ ಟ್ರೈ ಮಾಡಿ. ತುಂಬ ಜಿರಳೆಗಳು ಹಲ್ಲಿಗಳ ಕಾಟದಿಂದ ನೀವು ಬಳಲ್ತಾ ಇದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.